ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ.
ಇವತ್ತು ಗುರುವಾರ, ರಾಯರ ದಿನ. ರಾಯರು ನಮ್ಮ ನಿಮ್ಮೆಲ್ಲರ ಮನೋಕಾಮನೆಗಳನ್ನ ನೆರವೇರಿಸಲಿ. ನಾನು ಎಷ್ಟು ಅದೃಷ್ಟವಂತ ಅಲ್ವಾ? ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಗುರುವಾರ ಅಂತ ಬಂದಾಗ ದೇವತಾ ಮನುಷ್ಯದ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ಈ ಹಾಡನ್ನು ಎಲ್ಲರೂ ಒಂದಲ್ಲ ಒಂದ್ಸತಿ ಗುರುವಾರ ದಿನ ಕೇಳೇ ಕೇಳ್ತೀವಲ್ವ? ಅದೇ ರೀತಿ ಸೋಮವಾರ ಅಂದ ತಕ್ಷಣ ಶಬರಿಮಲೆ ಸ್ವಾಮಿ ಅಯ್ಯಪ್ಪದ ಶಂಕರ ಶಶಿಧರ ಆ ಹಾಡಿದೆ. ಶುಕ್ರವಾರ ಅಂದ ತಕ್ಷಣ ನಿಮಗೆ ಗೊತ್ತಿದೆ, ಜೀವನ ಚೈತ್ರದ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ ಆ ಹಾಡಿದೆ. ಈ ರೀತಿ ವಾರದ ಒಂದೊಂದು ದಿನಗಳಿಗೆ, ಆಮೇಲೆ ವಿಶೇಷವಾದ ಸಂದರ್ಭಗಳಿಗೆ, ಅಂದರೆ ಮದುವೆ ಅಂದ ತಕ್ಷಣ ಸಪ್ತಪದಿ ಹಾಡಿದೆ. ಯಾವ್ದಾದ್ರು ಹೆಣ್ಮಕ್ಳಿಗೆ ವಿಶೇಷವಾದ ದಿನ ಅಥವಾ ಕಾರ್ಯಕ್ರಮ ಅಂತಂದರೆ ಹಸಿರು ಗಾಜಿನ ಬಳೆಗಳಿದೆ, ಬಳೆಗಾರ ಚೆನ್ನಯ್ಯ ಆ ಹಾಡಿದೆ. ಈ ಹಾಡುಗಳನ್ನ ಕೇಳ್ತಾ ಇದ್ರೆ ನನಗೆ ಎಷ್ಟು ಖುಷಿಯಾಗತ್ತೆ ಗೊತ್ತಾ? ಇನ್ನು 50, 100, 200 ವರ್ಷ ಆದ್ರೂ ಮುಂದಿನ ಪೀಳಿಗೆಗಳಿಗೆ ನಾನು ಇಲ್ಲದೆ ಹೋದರೂ ಈ ಹಾಡುಗಳ ಮೂಲಕ ನಾನು ಕಾಣಿಸ್ತೀನಿ. ಇದೆಲ್ಲ ನೆನೆಸ್ಕೊಂಡಾಗ ನಾನು ಚಿತ್ರರಂಗಕ್ಕೆ ಬಂದಿದ್ದು ಸಾರ್ಥಕ ಅನ್ಸುತ್ತೆ. ಹಾಂ, ಈ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ಸಾಂಗ್ ಶೂಟ್ ಮಾಡುವಾಗ ಅಪ್ಪಾಜಿಯವ್ರ ಜೊತೆ ನನ್ನ ಅನುಭವ ಹೇಗಿತ್ತು ಅಂತ ಮುಂದೆ ಹೇಳ್ತೀನಿ. ನಾನು ದೇವತಾ ಮನುಷ್ಯ ಸಿನಿಮಾ ಮಾಡಿದಾಗ ತುಂಬ ಬ್ಯುಸಿಯಾಗಿದ್ದೆ, ಸಿಕ್ಕಾಪಟ್ಟೆ ಸಿನಿಮಾಗಳು ಮಾಡ್ತಾ ಇದ್ದೆ. ಆದರೆ ಅದಕ್ಕೆ ಮುಂಚೆ ಕೆಲವೊಂದು ಸಿನಿಮಾಗಳಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದೆ, ಅಂದರೆ ಒಂದು ಹಾಡು ಆ ಥರ, ಜಾಸ್ತಿ ಅಲ್ಲ. ಆದರೆ ದೇವತಾ ಮನುಷ್ಯದಲ್ಲೇ ಮೊದಲನೇ ಸಲ ಒಂದು ಕ್ಯಾರೆಕ್ಟರ್ ರೋಲ್ ಮಾಡಿದೆ, ಸಪೋರ್ಟಿಂಗ್ ರೋಲ್. ಈ ಸಿನಿಮಾಗೆ ಪಾರ್ವತಮ್ಮನವರು ಅಮ್ಮನಿಗೆ ಫೋನ್ ಮಾಡಿ ಈ ಥರ ಮಗಳ ಪಾತ್ರ ಮಾಡಬೇಕು ಅಂದಾಗ ಅಯ್ಯೋ ನಾನಂತೂ ಸಖತ್ ಖುಷಿ ಆಗ್ಬಿಟ್ಟೆ. ಏಕೆಂದರೆ ಇದೊಂಥರ ಡ್ರೀಮ್ ಕಮ್ ಟ್ರೂ. ಮೊದಲೇ ನಾನು ಅಪ್ಪಾಜಿ ಫ್ಯಾನು, ಅದಕ್ಕೆ ಮೇಲೆ ಅವ್ರ ಬ್ಯಾನರಲ್ಲಿ ಇಂಟ್ರೊಡ್ಯೂಸ್ ಆಗಿದ್ದೆ. ಈಗ ನೋಡಿದ್ರೆ just within a gap of not even 2 years, Anand cinema ಆದಮೇಲೆ ಒಂದು 2 ಇಯರ್ಸ್ ಗ್ಯಾಪಲ್ಲೇ ಅವ್ರ ಮಗಳಾಗಿ ಅವ್ರ ಜೊತೆ ಪಾರ್ಟ್ ಮಾಡುವಂಥ ಅವಕಾಶ ಸಿಗ್ತಾ ಇದೆ ಅಂದ ತಕ್ಷಣ ಫುಲ್ ಖುಷ್.
ಹಾಗಾಗಿ ಈ ಸಿನಿಮಾಗೆ ಅಂದರೆ ದೇವತಾ ಮನುಷ್ಯಗೆ ಡೇಟ್ಸ್ ಅಕಾಮಿಡೇಟ್ ಮಾಡೋದಕ್ಕೋಸ್ಕರ ಒಂದು 2-3 ಸಿನಿಮಾಗಳನ್ನು ಬಿಟ್ಟೆ. ಅದ್ರ ಬಗ್ಗೆ ನಂಗೆ ಬೇಜಾರೇ ಇಲ್ಲ. ಯಾಕೆ ಹೇಳಿ, ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡೋದು ಅಂತಂದರೆ ಏನು, ಅವರು ನಟನೆಗೆ ಒಂದು ಎನ್ಸೈಕ್ಲೋಪೀಡಿಯಾ ಅಲ್ವಾ. ಹಾಂ, ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡುವಂಥ ಶುಭ ಮುಹೂರ್ತ ಬಂದೇ ಬಿಡ್ತು. ಅವತ್ತೆಲ್ಲ ನಾನು ಫುಲ್ ರೆಡಿಯಾಗಿ ಶೂಟಿಂಗ್ ಹೋದೆ. ಶೂಟಿಂಗ್ ಎಲ್ಲಿ ನಡೀತು ಗೊತ್ತಾ? ನಮ್ಮ ಕಂಠೀರವ ಸ್ಟುಡಿಯೋ. ಅದೇ ಈಗ ಸರಿಗಮಪ ಕಾರ್ಯಕ್ರಮ ನಡೆಯುತ್ತಲ್ಲ, ಅದೇ ಫ್ಲೋರಲ್ಲಿ. ಅಲ್ಲೇ ಸೆಟ್, ಮನೆ ಸೆಟ್ ಎಲ್ಲ ಹಾಕಿದ್ರು. ಸೊ ಎಲ್ಲ ರೆಡಿ ಆದೆ, ಶೂಟಿಂಗ್ ಹೋದೆ. ಒಂಥರ ಒಂದು ಆಂಗ್ಸೈಟಿ, ಭಯ, ಖುಷಿ ಎಲ್ಲ ಮಿಕ್ಸ್ಡ್ ಎಮೋಷನ್ಸ್. ಸೊ ಹೋದೆ. ಆಮೇಲೆ ಅಪ್ಪಾಜಿ ಅವರೆಲ್ಲ ಬಂದರು. ನಾರ್ಮಲಾಗಿ ಸಾಮಾನ್ಯವಾಗಿ ಅದೊಂದು ಅಭ್ಯಾಸ, ಕ್ಯಾಮ್ರಾಗೆ ನಮಸ್ಕಾರ ಮಾಡಿ, ನಿರ್ದೇಶಕರಿಗೆ ನಮಸ್ಕಾರ ಮಾಡೋದು, ಆಮೇಲೆ ಹಿರಿಯರು ಬೇರೆ ಯಾರಾದರೂ ಇದ್ದರೆ ಅವ್ರಿಗೆ ನಮಸ್ಕಾರ ಮಾಡೋದು. ಸೊ ಅವತ್ತು ಕ್ಯಾಮ್ರಾ ನಮಸ್ಕಾರ ಆಯಿತು, ಡೈರೆಕ್ಟ್ರಿಗಾಯಿತು, ಅಪ್ಪಾಜಿಗೆ ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡ್ತಿದ್ದಂಗೆ ಅಯ್ಯೋ ಅಂತ ಕಿರ್ಚ್ಬಿಟ್ರು. ನನಗೆ ಫುಲ್ ಗಾಬರಿ, ಏನಾಗೋಯ್ತಪ್ಪ ಅಂತ ಅಂದ್ಬಿಟ್ಟು ನನಗೆ ಗೊತ್ತೇ ಆಗಲಿಲ್ಲ. ಒಂದು ಸೆಕೆಂಡ್ ಶಾಕ್ ಆಗ್ಬಿಟ್ಟೆ. ನೋಡಿದ್ರೆ ಅಯ್ಯೋ ಏನಮ್ಮ ಇದು, ನನ್ನ ಕೈಯೆಲ್ಲ ಚುಚ್ಕೊಂಡ್ಬಿಡ್ತು, ಏನು ಹಾಕೊಂಡಿದ್ಯಾ ನಿನ್ನ ತಲೆಗೆ ಅಂತ. ಏನು ಅಂತ ನೋಡಿದ್ರೆ ಅವಾಗ ನನಗೆ ತುಂಬ ಶಾರ್ಟ್ ಹೇರ್ ಇತ್ತು. ಸೊ ವಿಗ್ ಬಿಟ್ಟು ಅದೆಲ್ಲ ಇಟ್ಟು ಜಡೆ ಅದೆಲ್ಲ ಹೆಣ್ದಿದ್ರು. ಸೊ ಸುಮಾರು ಪಿನ್ಸ್ಗಳೆಲ್ಲ ಇತ್ತು. ಅದು ಅವರು ಹಿಂಗೆ ತಲೆ ಸವರಿದ್ರಲ್ವ ಆಶೀರ್ವಾದ ಮಾಡಬೇಕು ಅಂತ, ಅವ್ರ ಕೈಗೆ ಚುಚ್ಕೊಂಡಿದೆ. ಬಟ್ ಆ್ಯಕ್ಚುಲ್ ಕತೆ ಏನು ಗೊತ್ತಾ, ನಾನು ಆಗಲೇ ಹೇಳಿದ್ನಲ್ಲ, ನಂಗೆ ಹೋದಾಗ ಒಂಥರ ಒಂದು ಆಂಗ್ಸೈಟಿ ಇತ್ತು, ಭಯ ಇತ್ತು ಅಂತ. ಅವರು ತಮಾಷೆ ಮಾಡಿದ್ದು, ಪ್ರಾಬಬ್ಲಿ ಅವ್ರು ಸೆನ್ಸ್ ಮಾಡಿದ್ರು ಅನ್ಸುತ್ತೆ, ಪಾಪ ಹುಡುಗಿ ಭಯ ಪಟ್ಕೊಂಡಿದ್ದಾಳೆ ಅಂತ. ಸೊ ನನಗೊಂಥರ ಕಂಫರ್ಟಬಲ್ ಫೀಲ್ ಆಗಲಿ, ಆರಾಮಾಗಿರ್ಲಿ ಅಂತ. ಯಾಕೆಂದ್ರೆ ಅವ್ರಿಗೆ ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿತ್ತು. ಸೊ ಸುಮ್ಮನೆ ನನ್ನ ಒಂಥರ ನಗ್ಸೋದಿಕ್ಕೆ ಅವ್ರು ಆ ಥರ ಮಾಡಿದ್ದು ಅದು ಅಂತ ಗೊತ್ತಾದ್ಮೇಲೆ ನಾನು ಜೋರಾಗಿ ನಕ್ದೆ. ಒಂಥರ ಅವಾಗ ಒಂದು ಸ್ವಲ್ಪ ರಿಲೀಫ್ ಆಯಿತು. ನಿಮ್ಗಾಗ್ಲೇ ಒಂದು ವಿಷಯ ಹೇಳ್ತೀನಿ ಅಂದೆ ಅಲ್ವಾ, ಅದೇನು ಅಂದರೆ, ಆದ್ರೆ ಅದಕ್ಕೂ ಮುಂಚೆ ಇನ್ನೊಂದು ವಿಷಯ. ನನಗೆ ತುಂಬ ಪುಸ್ತಕ ಓದೋ ಹುಚ್ಚು. ಸೊ ಹಾಗೇನೆ ಈ ಶೂಟಿಂಗಲ್ಲೂ ಪುಸ್ತಕ ಓದ್ತಾ ಇರ್ತಿದ್ದೆ ಯಾವಾಗಲೂ. ಅದನ್ನು ಅಂದರೆ ಈ ಸ್ವಿಚ್ ಬೋರ್ಡ್ ಹತ್ರ ಒಂದು ಡಿಮ್ ಲೈಟ್ ಇರುತ್ತೆ, ಬೇರೆ ಶಾರ್ಟಿಗೆ ಲೈಟಿಂಗ್ ಮಾಡ್ಕೊಳ್ಳೋ ಟೈಮ್ ಇರುತ್ತಲ್ವ. ಸೊ ಆಗ ಹೀಗೇನೆ ಪುಸ್ತಕ ಓದ್ತಾ ಕೂತಿದ್ದೆ. ಸಡನ್ನಾಗಿ ಅಪ್ಪಾಜಿ ಅವರು ಒಂದು ಕುರ್ಚಿ ಹೇಳ್ಕೊಂಬಂದು ನನ್ನ ಪಕ್ಕನೇ ಕೂತ್ಕೊಂಡ್ರು. ನಾನು ಅನ್ಕೊಂಡೆ ನಾನು ಓದ್ತಾ ಇರೋ ಪುಸ್ತಕ ಏನೋ ನೋಡೋಕ್ಕೇನೋ ಅಂತ ಅಂದ್ಬಿಟ್ಟು ಪುಸ್ತಕ ಅವ್ರ ಕೈಗೆ ಕೊಟ್ಟೆ. ಅವ್ರು ತೊಗೊಂಡು ನೋಡಿದ್ರು, ಪುಸ್ತಕ ಮುಚ್ಚಿ ವಾಪಸ್ ನನ್ನ ಕೈಗೆ ಕೊಟ್ಟರು. ಏನಿದು ಏನಾಯ್ತಪ್ಪ ಅಂತ ಅನ್ಕೊಂಡೆ. ಆಗ ಅವ್ರು ಏನು ಹೇಳಿದ್ರು ಗೊತ್ತಾ, ಇಷ್ಟು ಡಿಮ್ ಲೈಟಲ್ಲಿ ಪುಸ್ತಕ ಓದಬೇಡ, ಚೆನ್ನಾಗಿ ಬೆಳಕಿದ್ರೆ ಪುಸ್ತಕ ಓದ್ರೆ ತೊಂದರೆ ಇಲ್ಲ, ಆದರೆ ಇಷ್ಟು ಡಿಮ್ ಲೈಟಲ್ಲಿ ಓದಿದ್ರೆ ಕಣ್ಣಿಗೆ ಎಫೆಕ್ಟ್ ಆಗತ್ತೆ. ಏಕೆಂದರೆ ಕಲಾವಿದರಿಗೆ ಕಣ್ಣು ತುಂಬ ಮುಖ್ಯ. ಕ್ಯಾಮ್ರಾ ಮುಂದೆ ನಿಂತಾಗ ಕಣ್ಣು ಬ್ರೈಟ್ ಆಗಿರಬೇಕು, ಆ ಕಣ್ಣೆಲ್ಲ ಹೊಳಪು ಕಾಣಬೇಕು. ಸೊ ನೀನು ಈ ಥರ ಡಿಮ್ ಲೈಟಲ್ಲಿ ಓದಿದ್ರೆ ಕಣ್ಣಿಗೆ ತುಂಬ ಸ್ಟ್ರೈನ್ ಆಗತ್ತೆ ಅಂತ. ಅವಾಗಿಗಿಂತ ಆ ಅಡ್ವೈಸು ಇವತ್ತಿಗೆ ರಿಲೆವೆಂಟ್ ಆಗಿದೆ. ನಾವು ಈಗಲಂತೂ ಯಾವಾಗಲೂ ಮೊಬೈಲ್ ನೋಡ್ತಾನೆ ಇರ್ತೀವಿ ಅಲ್ವಾ? ನಾನು ಇನ್ಫ್ಯಾಕ್ಟ್ ಯಾವುದೋ ಒಂದು ಡಾಕ್ಟ್ರು ಒಂದು ಇಂಟರ್ವ್ಯೂ ನೋಡಿದ್ದೆ, ಅವ್ರು ಅದರಲ್ಲಿ ಅದೇ ಹೇಳ್ತಾಯಿದ್ರು, ನೀವು ಈಗ ಎಲ್ಲರೂ ಯಾವಾಗಲೂ ಸದಾ ಮೊಬೈಲ್ ನೋಡ್ತಾ ಇರ್ತೀವಿ, ನೀವು ಒಂದು 15-20 ನಿಮಿಷಕ್ಕೆ ಒಂದ್ಸತಿ ಬ್ರೇಕ್ ತೊಗೊಳ್ಳಿ, ಕಣ್ಣಿಗೆ ರಿಲ್ಯಾಕ್ಸ್ ಆಗತ್ತೆ ಅಂತ. ನನಗೇನೋ ಈಗ ಕನ್ನಡಕ ಬಂದಿದೆ, ಈಗಂತೂ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕನ್ನಡಕ, ಏಕೆಂದರೆ ನಾವು ಯಾವಾಗಲೂ ಸದಾ ಮೊಬೈಲ್ ನೋಡ್ತಾ ಇರ್ತೀವಿ. ಸೊ ನನ್ನ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್, ಪ್ಲೀಸ್ ನೀವುಗಳು ಮೊಬೈಲ್ ನೋಡ್ತಾ ಇದ್ದರೆ ಮಧ್ಯ ಮಧ್ಯ ಬ್ರೇಕ್ಗಳು ತಗೊಳ್ಳಿ. ಆ್ಯಂಡ್ ಈ ಚಿಕ್ಕ ಚಿಕ್ಕ ಮಕ್ಳಿಗಂತೂ ದಯವಿಟ್ಟು ಮೊಬೈಲ್ ಕೊಡಲೇಬೇಡಿ, ಅವ್ರಿಗೆ ಈ ಮೊಬೈಲ್ ನೋಡೋದನ್ನು ಮೊದಲಾಗಿ ಅಭ್ಯಾಸ ಮಾಡಬೇಡಿ. ನಾನು ನಿಮ್ಗೆ ಆಗಲೇ ಒಂದು ಸ್ವಾರಸ್ಯಕರವಾದ ವಿಷಯ ಹೇಳ್ತೀನಿ ಅಂತಂದೆ ಅಲ್ವಾ. ನಾನು ಫಸ್ಟು ನನ್ನ ಶೂಟಿಂಗ್ ಶುರುವಾಗಿದ್ದೆ ಈ ಹಾಲಲ್ಲಾದರೂ ಹಾಕು ಸಾಂಗ್ನಿಂದ, ಆಮೇಲೆ ಟಾಕಿ ಪೋರ್ಷನ್ ಎಲ್ಲ ಆಮೇಲೆ ಶೂಟ್ ಮಾಡಿದ್ದು. ಆದರೆ ಫಸ್ಟು ಶಾರ್ಟ್ಗೆ ಹೋಗಿ ಅಪ್ಪಾಜಿಯವ್ರ ಜೊತೆ ಕೂತಿದ ತಕ್ಷಣ ನನಗೆ ಒಳಗಡೆ ಆ್ಯಸ್ it is ಒಂಥರ ನರ್ವಸ್ನೆಸ್ ಇತ್ತು. ಆದರೆ ಆ ಶಾರ್ಟಲ್ಲಿದ್ದಾಗ ನಾನು ಹೊರಗಡೆ ನೋಡಿದಂಥ ಅಪ್ಪಾಜಿನೇ ಬೇರೆ, ಅಲ್ಲಿ ಕ್ಯಾಮ್ರಾ ಮುಂದೆ ಕೂತಿರೋಂಥ ಅಪ್ಪಾಜಿನೇ ಬೇರೆ. ಅವರು ಪೂರ್ತಿ ಆ ಪಾತ್ರನೇ ಆಗೋಗ್ಬಿಟ್ಟಿದ್ರು. ಅಂದರೆ ಆ ನೊಂದಿರೋಂಥ, ಆ ಸೋತೋಗಿರೋಂಥ ಒಂದು ಆ ಪಾತ್ರ ಏನಿತ್ತು ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮೇಷನು. ಏನಪ್ಪ ಈ ಥರ ಟ್ರಾನ್ಸ್ಫಾರ್ಮೇಷನ್ ಅಂತ. ಅವರು ಏನೇ ಅಲ್ಲಿ ಹೊರಗಡೆ ನಮಸ್ಕಾರ ಮಾಡಿದಾಗ ತಮಾಷೆ ಮಾಡಿದ್ದಿರ್ಬೋದು, ಅದೆಲ್ಲ ಬೇರೆ. ಆದರೆ ಇಲ್ಲಿ ನೋಡ್ತಾ ಇರೋ ಒಂದು ಅಪ್ಪಾಜಿನೇ ಬೇರೆ. ನನಗಿದ್ದಿದ್ದು ಟೆನ್ಷನ್ ಆಗೋಯ್ತು. I think ನೀವು ಅಬ್ಸರ್ವ್ ಮಾಡಿದ್ರೆ ಹಾಡಲ್ಲಿ ಆ ಬಿಗಿನಿಂಗಲ್ಲೆಲ್ಲ ನಾನು ತುಂಬ ಒಂದು ಆ ಟೆನ್ಷನ್ ನನ್ನ ಮುಖದಲ್ಲಿ ಕಾಣುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ಅದು ಅಪ್ಪಾಜಿಗೆ ಗೊತ್ತಾಯಿತು ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರದ್ದೊಂದು ಇನ್ನೊಂದು ಕ್ಲೋಸಪ್ ಇದೆ. ಅವರು ನಾನು ಬಂದಾಗ ಆ ಶಾರ್ಟಲ್ಲಿ ನಾನಿಲ್ಲ, ಅವ್ರು ಹೀಗೆ ನನ್ನನ್ನು ತಿರುಗಿ ನೋಡ್ತಾರೆ. ಆ ಶಾರ್ಟ್ ನಡೀತಾ ಇದ್ದಾಗ ನಾನು ಅಲ್ಲೇ ಪಕ್ಕದಲ್ಲಿದ್ದೆ. ಅವರು ಆ ಶಾರ್ಟಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾಗ, ಅವರು ನೋಡ್ತಾ ಇದ್ದಾಗ ನನಗೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಅಲ್ಲಿ ಬಂದಿದ್ದಾರೇನೋ ಅನ್ನಿಸ್ತು. ಅವರು ನೋಡಿದ ಆ ರೀತಿ ಇತ್ತು. ಅವರು ರಾಯರ ಪಾತ್ರ ಮುಂಚೆ ಸಿನಿಮಾದಲ್ಲಿ ಮಾಡಿರೋದು ನೋಡಿದ್ದೀನಿ, ಬಟ್ ಆ ಶಾಟ್ ನೋಡಿದಾಗ ನನಗೆ ಹೇಗೆ ಅನ್ನಿಸ್ತು ಅಂದರೆ, ರಾಯರೇ ಅಲ್ಲಿ ಬಂದು ಕೂತಿದ್ದಾರೆ, ಅದು ಆ ಪಾತ್ರ ಅಲ್ಲ, ಅಪ್ಪಾಜಿನೂ ಅಲ್ಲ, ರಾಯರೇ ಅಲ್ಲಿ ಬಂದು ಕೂತಿದ್ದಾರೆ.
ಹೆದರಬೇಡ, ಧೈರ್ಯವಾಗಿರು, ನಾನಿದ್ದೀನಿ ಅನ್ನೋ ರೀತಿ ಅದು ಆ ಥರ ಇತ್ತು. ಆಗ ನನಗೊಂಥರ ಒಂದು ಸಮಾಧಾನ ಆಯಿತು. ಅದಾದಮೇಲೆ ಬಿಡಿ, ಆರಾಮಾಗಿ ಶೂಟಿಂಗ್ ಮಾಡಿದೆ. ನಾನು ನೆಕ್ಸ್ಟ್ ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡಿದ್ದು ಜೀವನ ಚೈತ್ರದಲ್ಲಿ. ಅದರಲ್ಲಿ ಪಂಡ್ರಿಬಾಯ್ ಅವರು, ಮಾಧವಿ ಅವರು ಎಲ್ಲರೂ ಇದ್ದರು. ಪಂಡ್ರಿಬಾಯ್ ಅವ್ರ ಜೊತೆ ನನ್ನ ಮೊದಲನೇ ಸಿನಿಮಾ ಚೈಲ್ಡ್ ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡಿದೆ. ಆಮೇಲೆ ಅನುಪಮಾದಲ್ಲಿ ಮಾಧವಿ ಅವರು ಚಿಕ್ಕವರಾಗಿದ್ದಾಗ ಆ ಪಾತ್ರ ಮಾಡಿದೆ. ಆ ಅನುಭವನೇ ಬೇರೆ, ಜೀವನ ಚೈತ್ರದ ಅನುಭವನೇ ಬೇರೆ. ಅದೆಲ್ಲ ಇನ್ನೊಂದು ಸಲ ಹೇಳ್ತೀನಿ. I hope you like this experience what I shared with you now. ಆಮೇಲೆ ನೀವೆಲ್ಲರೂ ಯಾವಾಗಲೂ ನನಗೆ ನನ್ನ ಬರ್ಡೇ ದಿನ ವಿಶ್ ಮಾಡ್ತೀರಾ, ಹಾಗೆ ನನಗೂ ನಿಮ್ಮೆಲ್ಲರ ಬರ್ಡೇ ದಿನ ನಿಮಗೆ ವಿಶ್ ಮಾಡಬೇಕು ಅಂತ ಆಸೆ. ಸೊ ಅದರಿಂದ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಮೇಲ್ ID ಇರುತ್ತೆ. ಅದಕ್ಕೆ ನಿಮ್ಮ ಹೆಸರು, ನಿಮ್ಮ ಬರ್ಡೇ ಡೇಟು, ನಿಮ್ಮ ಊರು ಬರೆದು ಕಳಿಸಿ. ನಾನು ನಿಮ್ಮ ಬರ್ಡೇ ದಿನ ನಿಮಗೆ ವಿಶ್ ಮಾಡ್ತೀನಿ. ಕಮೆಂಟ್ಸಲ್ಲಿ ಹಾಕೋಂಗಿಲ್ಲ, ಇಮೇಲೇ ಕಳಿಸ್ಬೇಕು. So this is journey of life positively with smile and love. ಮತ್ತೆ ಸಿಗೋಣ ಮುಂದಿನ ವಾರ. ನಮಸ್ಕಾರ.